Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಂತ ಅಂದ್ಕೊಂಡಿನಿ. ಇವತ್ತು ಬೆಳಗ್ಗೆನೆ ನಮ್ಮ ಹಸ್ಬೆಂಡ್ಗೆ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಲತ್ತೀನಿ, ಮಿಲ್ಕ್ ಶೇಕ್ ಅಂತ ಅನ್ಬೋದು. ಮಾಡಿ ಕೊಡ್ಲತ್ತೀನಿ, ಹೆಲ್ದಿಯಾಗೂ ಇರ್ತದಂತ. ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡು ಮುಂಚೆನೇ ನೆನೆಸಿಡ್ಲತ್ತೀನಿ. ಒಂದು 10-15 ನಿಮಿಷ ನೆನೆಸಿ ಆಮೇಲೆ ಮಿಕ್ಸಿಗೆ ಹಾಕೊಲತ್ತೀನಿ. ಅದ್ರ ಜೊತೆ ಒಂದು ಬಾಳೆಹಣ್ಣು, ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡೀನಿ. ಈ ಕಡೆ ಮಿಲ್ಕ್ ಶೇಕ್ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಹನಿನ ಸೇರಿಸ್ಲತ್ತೀನಿ ಮತ್ತು ಮ್ಯಾಲೆ ಪಂಪ್ಕಿನ್ ಸೀಡ್ಸ್ ಹಾಕಿ ಡೆಕೋರೇಷನ್ ಮಾಡ್ಲತ್ತೀನಿ. ಇವಾಗ ನಮ್ಮ ಹಸ್ಬೆಂಡಿಗೆ ಕೊಡ್ಲತ್ತೀನಿ, ಅವ್ರ ರಿಯಾಕ್ಷನ್ ಹೆಂಗಿರ್ತದಂತ ನೋಡೋಣ ಬರ್ರಿ.
ಹೆಂಗಾಗ್ಯದಂತ ಹೇಳು. ಕರೆಕ್ಟಾಗಿ ಹೇಳು. ಚೆನ್ನಾಗ್ಯದ?
ಅವರು ಮಿಲ್ಕ್ ಶೇಕ್ ಕುಡಿದು ಡ್ಯೂಟಿಗೆ ಹೋದರು. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ದೋಸೆನೇ ಮಾಡ್ಲತ್ತೀನಿ. ಅದಕ್ಕೆ ಫಸ್ಟ್ ಚಿನ್ನಿಗೆ ಹಾಕ್ಲತ್ತೀನಿ. ಎಗ್ ದೋಸೆ ಮಾಡಿಕೊಡೋಣ ಅಂತ ಮಾಡಿಕೊಡ್ಲತ್ತೀನಿ ಆಕಿಗೆ. ಅದಕ್ಕೆ ಇವಾಗ ಅಗಸಿ ಬೀಜದ ಚಟ್ನಿ ಪುಡಿ ಹಾಕ್ಲತ್ತೀನಿ. ಸ್ವಲ್ಪ ಖಾರ ಏನು ಆಕಿ ಜಾಸ್ತಿ ತಿನ್ನಂಗಿಲ್ಲ, ಹಾಗಾಗಿ ಸ್ವಲ್ಪ ಹಾಕ್ಲತ್ತೀನಿ. ಮತ್ತು ಒಂದು ಸ್ವಲ್ಪ ಎಗ್ ಹಾಕಿ ಅದ್ರ ಮ್ಯಾಲೆ ಸ್ಪ್ರೆಡ್ ಮಾಡ್ಕೊಲತ್ತೀನಿ. ಹಾಗೆ ಸ್ವಲ್ಪ ಆಯಿಲ್ ಕೂಡ ಹಾಕೀನಿ. ಹಾಕೊಂಡ್ರೆ ನಮ್ಮದು ಎಗ್ ದೋಸೆ ರೆಡಿ ಆಯಿತು. ಇವಾಗ ರೆಡಿ ಆಯಿತು. ಮ್ಯಾಲೆ ಸ್ವಲ್ಪ ತುಪ್ಪ ಹಾಕ್ಕೊಡ್ಲತ್ತೀನಿ. ಆಕಿ ಪ್ರತಿಯೊಂದು ಊಟಕ್ಕೂ ನಾ ಮ್ಯಾಲೆ ಸ್ವಲ್ಪ ತುಪ್ಪ ಹಾಕೇ ಕೊಡ್ತೀನಿ.
ಬಿಸಿದೆ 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 ಇರು, ಬಿಸಿದೆ ಇರು, ಆರ್ಲಿ ಸ್ವಲ್ಪ ಬಿಸಿದೆ. ಏನು?
ಬರುತ್ತೆ ಅದು ಕಸ ಆಮೇಲೆ, ಇನ್ನೂ ದೂರ ಐತೆ. ಇರು ಇರು, ಪೀಸ್ ಮಾಡ್ಕೊಡ್ತೀನಿ, ಇರು ಇರು ಇರು, ಬಿಸಿ ಇದೆ ಸ್ವಲ್ಪ. ತಿನ್ನು. ಸಾಕು, ತಿನ್ನು. ಸೂಪರ್ ಆಗಿದೆ. ವಾವ್. ನೀನು ತಿನ್ನು, ತಿಂದ್ಮೇಲೆ ಇನ್ನೂ ದೂರ ಇದೆ ಅದು ಸೌಂಡು, ಬೇರೆ ಏರಿಯಾದಲ್ಲಿ ಐತೆ, ಇನ್ನು ಬೇರೆ ಏರಿಯಾದಲ್ಲಿ ಬಂದಿರೋದು. ಅದು ಬಂದಮೇಲೆ ಹೋಗೋಣ.
ನಮ್ಮ ಚೆನ್ನಿಗೆ ಕಸದ ಗಾಡಿ ಬಂತಂದ್ರೆ ಎಲ್ಲರೇ ಕೇಳಿಸ್ಲತ್ತರು ಭೀ ಬರೀ ಇಲ್ಲೇ ಬಂದದಂತ ಆ ಕಡೆ ಇರ್ತದೆ, ಆಕಿನ ಗಮನ ಎಲ್ಲ. ಹಾಗಾಗಿ ಅದು ಬೇರೆ ಏರಿಯಾ ಕಡೆಗೆ ಬಂದಿತ್ತು, ಅಂದ್ರೂ ಇವತ್ತೂ ಅದೇ ಕೇಳತ್ತಿಳು. ನಂದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಸ್ವಲ್ಪ ಮಷೀನಿಗೆ ಬಟ್ಟೆ ಹಾಕೀನಿ, ಎಲ್ಲ ಕೆಲಸನೂ ಆಗ್ಯದ. ನಾ ಏನು ನಿನ್ನೆ ರಾಗಿ ಸರಿ ಎಲ್ಲ ಹುರಿದು ಇಟ್ಟಿದ್ನಲ್ಲ, ಅದು ನೆನ್ನೆ ಹಾಕಿಸ್ಕೊಂಬರೋಕ್ಕಾಗಿದ್ದಿಲ್ಲ, ಅದಕ್ಕೆ ನೆಕ್ಸ್ಟ್ ಡೇ ಹಾಕಿಸ್ಕೊಂಬಂದರು. ಅದು ಎಲ್ಲ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿಟ್ಟಿದ್ದೆ. ಹಿಟ್ಟನ್ನು ಚಂದ ಬೀಸ್ಕೊಂಬಂದಾರ. ಮತ್ತು ಈವ್ನಿಂಗ್ ಟೀ ಕೂಡ ಮಾಡಿದ್ದೆ. ನೈಟ್ ಊಟಕ್ಕೆ ಮೆಂತ್ಯ ಸಬ್ಸಿ ಪಲ್ಯ ಮತ್ತು ರೊಟ್ಟಿ ಕೂಡ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.